ಮಕ್ಕಳಲ್ಲಿರುವಂಥ ಮೈಗ್ರೇನು, ಹೆಡ್ಏಕು ಅಥವಾ ಮಕ್ಕಳಲ್ಲಿ ಡೆವಲಪ್ಮೆಂಟಲ್ ಡಿಲೇ ಅಂತ ಏನು ಹೇಳ್ತೀವಿ, ಬೆಳವಣಿಗೆಯಲ್ಲಿ ಹಿಂದುಳಿದಿರ್ತಾರೆ ಅಂತ ಮಕ್ಕಳಿಗೆ, ಮತ್ತೆ ಫಿಟ್ಸ್ ಅಥವಾ ಸೀಜರ್ಸ್ ಅಥವಾ ಎಪಿಲೆಪ್ಸಿ ಅಂತ ಏನು ಕಲಿ ಕರಿತೇವೆ ಅದು, ಮತ್ತೆ ಮಕ್ಕಳಲ್ಲಿ ಆಗುವಂಥ ಸ್ಟ್ರೋಕ್ ಮತ್ತೆ ಹೆಮಿಪ್ಲಿಜಿಯಾ ಅಂತ ಕರಿತೇವೆ. ಪ್ಲಸ್ ಮಕ್ಕಳು ಹುಟ್ಟಿದಾಗಿಂದನೂ ಡೆವಲಪ್ಮೆಂಟಲ್ಲಿ ಹಿಂದುಳಿದಿರ್ತಾರೆ, ಮತ್ತೆ ಸೆರೆಬ್ರಲ್ ಪಾಲ್ಸಿ ಏನಾದರೂ ಹುಟ್ಟಿದಾಗ ಗಾಯ ಆಗಿದ್ರೆ ಬ್ರೈನಲ್ಲಿ ಅಂಥವ್ರಿಗೆ ಚಿಕಿತ್ಸೆ ಕೊಡೋ. ಹಾಯ್, ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಡಾಕ್ಟರ್ ನಿತಿನ್ ಅಂತ, ಮಕ್ಕಳ ನರರೋಗ ತಜ್ಞ. ಸೊ ಇದು ಇವತ್ತು ಓಪನಿಂಗ್ ಇದೆ ಈಶಾ ಮಕ್ಕಳ ನರರೋಗ ಕೇಂದ್ರದ್ದು ತುಮಕೂರಿನಲ್ಲಿ ರೈಲ್ವೆ ಸ್ಟೇಷನ್ ರೋಡಲ್ಲಿ. ಸೊ ಇದು ನಮ್ಮ ಲ್ಯಾಬು. ಇಲ್ಲಿ ಬೇಸಿಕ್ಲಿ ಮಕ್ಕಳಿಗೆ ಎನ್ ಸಿ ವಿ ಮತ್ತು ಇ ಜಿ ಅಂತ ಟೆಸ್ಟ್ ಆಗುತ್ತೆ. ಸೊ ತುಮಕೂರಲ್ಲೇ ಫಸ್ಟ್ ಟೈಮು ಮಕ್ಕಳಿಗೆ ಡೆಡಿಕೇಟೆಡ್ ಆಗಿ ನ್ಯೂರಾಲಜಿ ಸೆಂಟರ್ ಓಪನ್ ಆಗ್ತಾ ಇರೋದು ಅಂತ ಒಂದು ಸೌಲಭ್ಯಗಳಲ್ಲಿ ಸಿಗುತ್ತೆ. ಅದ್ರ ಜೊತೆಗೆ ನಮ್ಮಲ್ಲಿ ಲ್ಯಾಬ್ರೇಟರಿ ಇದೆ, ನ್ಯೂರೋಫಿಸಿಯಾಲಜಿ ಲ್ಯಾಬ್. ಅಲ್ಲಿ ನಾವು ಮಕ್ಕಳಿಗೆ ಇ ಜಿ ಅನ್ನೋ ಒಂದು ಫೆಸಿಲಿಟಿನ ಒದಗಿಸ್ತೇವೆ. ಎಲೆಕ್ಟ್ರೋ ಎನ್ಕೆಫಲೋಗ್ರಾಮ್ ಅಂತೀವಿ. ಅದರಲ್ಲಿ ಮಕ್ಕಳಿಗೆ ಫಿಟ್ಸ್ ಇದೆಯೋ ಇಲ್ವೋ ಅಂತ ಒಂದು ನಾವು ಐಡೆಂಟಿಫೈ ಮಾಡ್ತೀವಿ. ಆ ಮಕ್ಕಳಿಗೆ ನಾವು ನಮ್ಮ ಲ್ಯಾಬಲ್ಲೂ ಮಾಡ್ತೀವಿ. ಜೊತೆಗೆ ಬೆಡ್ ಸೈಡ್ ಯಾವ್ದಾದ್ರು I C U ಅಲ್ಲಿರುವಂಥ ಮಕ್ಕಳುಗಳಿಗೆ ಕೂಡ ಬೆಡ್ ಸೈಡ್ ಕೂಡ ಒದಗಿಸುವಂಥ ಫೆಸಿಲಿಟಿ ಇದೆ. ಅದ್ರ ಜೊತೆಗೆ ನರ್ವ್ ಕಂಡಕ್ಷನ್ ಸ್ಟಡೀಸ್ ಅಂತ ಮಾಡ್ತೀವಿ. ಅದರಲ್ಲಿ ನರಗಳ ಸಂಚಲನ ಒಂದು ಪರೀಕ್ಷೆ ಆಗುತ್ತೆ. ನರ್ವ್ ವೀಕ್ನೆಸ್ ಆ ಥರ ಏನಾದ್ರು ಇದ್ದಾಗೂ ಕೂಡ ಗೊತ್ತಾಗುತ್ತೆ. ಜೊತೆಗೆ ವಿ ಇ ಪಿ ಅಂತ, ಸೊ ವಿಜುವಲ್ ಎವೋಕ್ ಪೊಟೆನ್ಷಿಯಲ್ ಅಂತ ಕರಿತೇವೆ. ಅದು ಕೂಡ ಮಕ್ಕಳಲ್ಲಿ ಕಣ್ಣು ಕಣ್ಣಿನ ನರದ ದೌರ್ಬಲ್ಯ ಏನಾದ್ರು ಇತ್ತಂದ್ರೆ ಅದನ್ನ ಅದು ಫೈಂಡ್ ಔಟ್ ಮಾಡುತ್ತೆ. ಜೊತೆಗೆ ಅದಕ್ಕೆ ಚಿಕಿತ್ಸೆ ಕೂಡ ನಾವು ಒದಗಿಸ್ಕೊಡ್ತೇವೆ. ಸೊ ಇದೆಲ್ಲ ಒಂದು ಸೌಲಭ್ಯಗಳು ಇರೋದು ತುಮಕೂರಲ್ಲಿ ಫಸ್ಟ್ ಟೈಮು ನಾವು ಮಕ್ಕಳಿಗೆ ಅಂತ ಡೆಡಿಕೇಟೆಡ್ ಆಗಿ ಮೊದಲನೇ ದಿನದ ಮಗುವಿಂದ ಹದಿನೆಂಟು ವರ್ಷದವರೆಗೂ ನಾವು ಯಾವುದೇ ರೀತಿಯಾದಂತಹ ನರ ದೌರ್ಬಲ್ಯದ ಚಿಕಿತ್ಸೆಗೆ ನಾವು ಫೆಸಿಲಿಟೀಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಸರ್, ಮಕ್ಕಳಿಗೆ ಆಗುತ್ತೆ, ಯಾಕೆಂದ್ರೆ ಅದು ಕೆಲವೊಂದು ಜೆನೆಟಿಕ್ ಕಾರಣಗಳಿರ್ಬೋದು ಅಥವಾ ಅರಿಥ್ಮಿಯಾಸ್ ಅಂತ ಕರಿತೀವಿ, ಅದು ಕೂಡ ಮಕ್ಕಳಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ರೆಗ್ಯುಲರ್ ಆಗಿ ಡಾಕ್ಟರ್ಸ್ ಹತ್ರ ಯಾವುದೇ ರೀತಿಯಾದಂಥ ಸುಸ್ತಾಗೋದಾಯ್ತು ಅಥವಾ ದೇಹ ಎದೆ ಬಡಿತ ಅಂತ ಏನ್ ಹೇಳ್ತೀವಿ, ಇದು ಚೆಸ್ಟ್ ಇನ್ಡ್ರಾಯಿಂಗ್ ಅಂತ ಕರಿತೀವಿ, ಆ ಥರ ಆದಾಗ ಅಥವಾ ಮಗು ಸ್ವಲ್ಪ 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 ಕೆಲಸಗಳ ಅಂದ್ರೆ ಹಾಲು ಕುಡಿಬೇಕಾದ್ರೆ ಸುಸ್ತಾಗೋದು, ಬೆವರು ಮಾಡೋ ಬೆವರು ಸುರಿಸೋದು, ಈ ಥರ ಎಲ್ಲ ಜಾಸ್ತಿ ಆದಾಗ ಕೂಡಲೇ ಮಕ್ಕಳ ವೈದ್ಯರ ಹತ್ರ ತೋರಿಸ್ಕೊಳ್ಳಾಗಿ ತೋರಿಸ್ಕೋಬೇಕು. ಮತ್ತೆ ಎವಲ್ಯೂಷನ್ ಮಾಡಿಸ್ಕೋಬೇಕು.
ಸೊ ಯಾವ ಕಾರಣದಿಂದ ಈ ಥರ ಆಗುತ್ತೆ ಸರ್ ಮಕ್ಕಳಲ್ಲಿ?
ಒಂದು ಜೆನೆಟಿಕ್ ಕಾರಣ ಇರ್ಬೋದು ಸರ್, ಇಲ್ಲಾಂದ್ರೆ ಮರಗಳ ಇದು ಕಾರ್ಡಿಯಾಕ್ ಅರಿಥ್ಮಿಯಾಸ್ ಅಂತ ಕರಿತೀವಿ. So S A node conduction problem ಇದ್ದಾಗ, ಕರೆಂಟ್ ಎಲೆಕ್ಟ್ರಿಕ್ಸ್ ಪ್ರಾಬ್ಲಮ್ ಇದ್ದಾಗ ಕೂಡ ಆಗೋ ಚಾನ್ಸಸ್ ಇರುತ್ತೆ.
ಸೊ ಮೊಬೈಲ್ ಜಾಸ್ತಿ ಯೂಸ್ ಮಾಡ್ತಕ್ಕಂಥ ಮಕ್ಕಳಿಗೆ ತಮ್ಮ ಒಂದು ಸೊಲ್ಯೂಷನ್ಸ್ ಏನಿರುತ್ತೆ ಮತ್ತು ಯಾವ ರೀತಿ ಅದರಿಂದ ಏನೋ ತೊಂದರೆ ಆಗ್ತಕ್ಕಂಥ ವಿಚಾರಗಳು?
ಹೌದು, ಸೊ ಇದು ಒಂಥರ ಎಪಿಡೆಮಿಕ್ ತರ ಆಗ್ಬಿಟ್ಟಿದೆ ಈಗ ತುಂಬಾ ಎಲ್ಲಾ ಮಕ್ಕಳಲ್ಲೂ ಮತ್ತೆ ಎಲ್ಲಾ ಬರುವಂತ ಪೇರೆಂಟ್ಸ್ ಅಲ್ಲಿ ಮೋರ್ ದನ್ ಫಿಫ್ಟಿ ಪರ್ಸೆಂಟ್ಗೆ ಇದೇ ಕನ್ಸರ್ನ್. ಸ್ಪೆಷಲಿ ಕೋವಿಡ್ ಆದ್ಮೇಲೆ ಈ ಒಂದು ಮೊಬೈಲ್ ಅಡಿಕ್ಷನ್ ಮಕ್ಕಳಲ್ಲಿ ತುಂಬಾನೇ ಜಾಸ್ತಿ ಆಗಿದೆ. ಇದಕ್ಕೆ ಇದರಿಂದ ಮಕ್ಕಳಿಗೆ ಆಗುವಂತ ಒಂದು ದುಷ್ಪರಿಣಾಮಗಳು ಏನಂದ್ರೆ ಈಗ ಆಟಿಸಮ್ ಅಂತ ಕರಿತೀವಿ, ಮತ್ತೆ hyper activity A D H D ಅಂತ ಕರಿತೀವಿ, attention deficit hyper activity disorders, ಇದೆಲ್ಲದೂ ಕೂಡ ಅತಿ ಸ್ಕ್ರೀನ್ ಬಳಕೆ ಅಥವಾ ಟಿವಿ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಇದ್ರ ಜೊತೆಗೆ ಅಸೋಸಿಯೇಟ್ ಆಗಿದೆ. ಸೊ ಹಾಗಾಗಿ ಅದನ್ನ ನಾವು ತಡೆಗಟ್ಟಬೇಕು ಅಥವಾ ಕಡಿಮೆ ಮಾಡಬೇಕು. ಸೊ ನಾವು ಹೇಳೋದು ಒಂದರಿಂದ ಎರಡು ವರ್ಷದವರೆಗೂ ಮಕ್ಕಳಿಗೆ ನೋ ಸ್ಕ್ರೀನ್ ಟೈಮ್, ಅಂದ್ರೆ ಸ್ಕ್ರೀನ್ ಅವ್ರಿಗೆ ಇದೆ ಅಂತಾನೆ ಗೊತ್ತಾಗಬಾರ್ದು, ಆ ತರ ನಾವು ನಡವಳ್ಕೋಬೇಕು. ಇದು ಫಸ್ಟ್ ಇಂಪಾರ್ಟೆನ್ಸ್ ಮತ್ತೆ ಫಸ್ಟ್ ರೆಸ್ಪಾನ್ಸಿಬಿಲಿಟಿ ಅದು ಪೇರೆಂಟ್ಸ್. ಸೊ ಅವರು ಫಸ್ಟ್ ಎಚ್ಚೆತ್ಕೊಳ್ಬೇಕು. ಆಮೇಲೆ ಎರಡು ವರ್ಷ ಆದ್ಮೇಲೂ ಕೂಡ ಮಕ್ಕಳಿಗೆ ಒಂದರಿಂದ ಎರಡು ಗಂಟೆ ಒಳಗಡೆನೆ ಸ್ಕ್ರೀನ್ ಟೈಮ್ ತೋರಿಸ್ಬೇಕಾಗತ್ತೆ ಸರ್. ಸೊ ಇದು ಅಕಾಡೆಮಿಕ್ ಪ್ಲಸ್ ನಾನ್ ಅಕಾಡೆಮಿಕ್ ಎರಡನ್ನೂ ಇನ್ಕ್ಲೂಡ್ ಮಾಡಿಕೊಂಡು ಹೇಳ್ತಾ ಇರೋದು. ಆದಷ್ಟು ಸ್ಕ್ರೀನ್ ಟೈಮ್ ಕಡಿಮೆ ಮಾಡಬೇಕು. ಆ ಸ್ಕ್ರೀನ್ ಟೈಮ್ ಕಡಿಮೆ ಮಾಡಿದಾಗ ಮಕ್ಕಳ ಡೆವಲಪ್ಮೆಂಟ್ಗೆ, ಸ್ಪೆಷಲಿ ಬ್ರೈನ್ ಡೆವಲಪ್ಮೆಂಟ್ ಮತ್ತೆ ಲರ್ನಿಂಗ್ ಪ್ರಾಬ್ಲಮ್ಸ್ ಏನಾದ್ರು ಇದ್ರೆ ಅದು ಕೂಡ ತಡೆಗಟ್ಟಲಾಗುತ್ತೆ.
ಸೊ ಇವಾಗ ಹಾರ್ಟ್ ಅಟ್ಯಾಕ್ ಅಂತ ಹೇಳಿದ್ರಿ ಸರ್. ಸೊ ಫಸ್ಟ್ ಸಿಂಟಮ್ಸ್ ಯಾವ ರೀತಿ ಬಂದಾಗ ತಮ್ಮನ್ನು ಭೇಟಿ ಮಾಡಬೇಕಾಗುತ್ತೆ ಸರ್?
ಬೇಸಿಕಲಿ ಮಕ್ಕಳಿಗೆ ಎದೆ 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 ನೋವಾಯ್ತು, ಮತ್ತೆ ಸ್ವೆಟ್ಟಿಂಗ್ ಅಂತ ಬರ್ತೀವಿ, ಮತ್ತೆ ಸ್ವಲ್ಪ ಸ್ವಲ್ಪ ಕೆಲಸ ಮಾಡಿದ್ರು ಸುಸ್ತಾಗುತ್ತೆ. ಸ್ಪೆಷಲಿ ಇನ್ಫೆಂಟ್ಸ್ ಅಂದ್ರೆ ಒಂದು ವರ್ಷದ ಒಳಗಡೆ ಮಕ್ಕಳು, ಅವ್ರಿಗೆ ಏನಾಗುತ್ತೆ ಅಂದ್ರೆ ಹಾಲು ಕುಡಿಬೇಕಾದ್ರೆ ಬಿಟ್ಟು ಬಿಟ್ಟು ಹಾಲು ಕುಡಿಯುತ್ತೆ, ಐದು ನಿಮಿಷ ಕುಡಿಯುತ್ತೆ, ಐದು ನಿಮಿಷ ನಿಲ್ಸುತ್ತೆ. ಆ ತರ ನಾರ್ಮಲಿ ಆಗ್ಬಾರ್ದು. ಆ ತರ ಆದಾಗ ಅಥವಾ ಹಾಲು ಕುಡಿಬೇಕಾದ್ರೆ ತುಂಬಾ ಎದೆ ಇದು ಸ್ವೆಟ್ಟಿಂಗ್ ಬರುತ್ತೆ, ಅಂದ್ರೆ ಬೆವರಿಳಿಸುತ್ತೆ. ಆ ತರ ಏನಾದ್ರು ಆದಾಗ ಏನಾಗಬೇಕು, ನಾವು ಇಮಿಡಿಯೇಟ್ಲಿ ತೋರಿಸ್ಕೋಬೇಕಾಗತ್ತೆ. ಮತ್ತೆ ಮಕ್ಕಳು ತೂಕ ಜಾಸ್ತಿ ಆಗಲ್ಲ, ಆಮೇಲೆ ಮತ್ತೆ ಮತ್ತೆ ಮಕ್ಕಳಿಗೆ ನಿಮೋನಿಯಾ ಅಥವಾ ಉಸಿರಾಟದ ತೊಂದರೆಗಳು ಆಗ್ತಾ ಇರ್ತವೆ. ಅವಾಗ ನಾವು ಎವ್ಯಾಲ್ಯೂಯೇಷನ್ ಮಾಡಿಸ್ಕೋಬೇಕಾಗತ್ತೆ.
ಇವಾಗ ಏನು ಕೆಮ್ಮಿದೆ, ಕಾಫ್ ಸಿರಪಿಂದ ತುಂಬ ಜನ ಮಕ್ಕಳು ಸಾವನ್ನಪ್ಪಿದ್ರು.
ಹೌದು, ಅದು ಡೆಫಿನೆಟ್ಲಿ ಕಫ್ ಸಿರಪ್ ಈಗ ಆಲ್ರೆಡಿ ಗೈಡ್ಲೈನ್ಸ್ ಎಲ್ಲ ಆಲ್ರೆಡಿ ತುಂಬಾನೇ ಬಂದಿದೆ, ಪ್ರೋಟೋಕಾಲ್ಸ್ ಎಲ್ಲ ಬಂದಿದೆ.
ಸೊ ಅದ್ರ ವಿಚಾರವಾಗಿ ತಾವೇನು ಹೇಳ್ತೀರಾ ಸರ್?
ಅದು ತುಂಬಾ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಏನಾಗಿದೆ. ಸೊ ಹಾಗಾಗಿ ಡೆಫಿನೆಟ್ಲಿ ನಾವು ಒಳ್ಳೆ ಫಾರ್ಮಾ ಕಂಪ್ನೀಸ್ ಮತ್ತೆ ಟ್ರಸ್ಟೆಡ್ ಒನ್ ನಾವು ಯೂಸ್ ಮಾಡಬೇಕಾಗುತ್ತೆ. ಜೊತೆಗೆ ಎರಡು ವರ್ಷದ ಮಕ್ ಒಳಗಿನ ಮಕ್ಕಳಿಗೆ ನಾವು ಕಫ್ ಸಪ್ರೆಸೆಂಟ್ಸ್ ನ ಕೊಡ್ಲೇಬಾರ್ದು. That is already prohibited. So ಅದನ್ನ ನಾವು ತಡೆಗಟ್ ತಡೆಗಟ್ಟಬೇಕಾಗುತ್ತೆ. ಮತ್ತೆ ಈ ಮೂಲಕ ನಾನು ಅದೊಂದು ಪೇರೆಂಟ್ಸ್ಗೆ ಮತ್ತೆ ಕೇಳ್ತಿರೋ ವೀಕ್ಷಕರಿಗೆ ಒಂದು ಸಂದೇಶನ ಕೊಡ್ತಾ ಇದ್ದೀನಿ. ಮತ್ತೆ ತುಂಬಾನೇ ಇದ್ದಾಗ ಯಾವುದೇ ರೀತಿ ಕೆಮ್ಮು, ಯಾವುದೇ ರೀತಿ ನೆಗಡಿ ಓವರ್ the counter drugs ತಗೋಬಾರ್ದು. ಯಾವುದೇ ಕೆಮ್ಮು ರಿಲೇಟೆಡ್ ಇದ್ರೂ ಡಾಕ್ಟರ್ ತೋರಿಸ್ಬೇಕು, ಮತ್ತೆ ಅವ್ರು ಪ್ರಿಸ್ಕ್ರೈಬ್ ಮಾಡಿದ ಮೂಲಕನೇ ತಗೋಬೇಕಾಗತ್ತೆ. ಹೌದು ಸರ್.
ಯಾವ್ಯಾವ ಸರ್?
ಮಕ್ಕಳಿಗೆ ಇವಾಗ ನಾನು ಹೇಳ್ದಂಗೆ ಲರ್ನಿಂಗ್ ಪ್ರಾಬ್ಲಮ್ಸ್, ಈಗ ಮೆಮೊರಿ ಇಶ್ಯೂಸ್ ಇರುತ್ತೆ. ಲರ್ನಿಂಗ್ ಅಂದ್ರೆ ಮಕ್ಕಳಲ್ಲಿ ಈಗ ಸ್ಕೂಲಲ್ಲಿ ಕಲಿಕೆಯಲ್ಲಿ ಹಿಂದುಳಿದಿರ್ತಾರೆ. ಈಗ ಸಪೋಸ್ ಮಗುಗೆ ಫಿಟ್ಸ್ ಇರುತ್ತೆ ಅಥವಾ ಎಪಿಲೆಪ್ಸಿ ಕಾಯಿಲೆ ಅಂತ ಏನ್ ಕರಿತೀವಿ, ಅದಿದ್ದಾಗ ಕೂಡ ಅವ್ರಿಗೆ ಸ್ಕೂಲಲ್ಲಿ ಮೆಮೊರಿ ಇಶ್ಯೂಸ್ ಆಗೋದು ಅಥವಾ ಕಲ್ತಿರೋದನ್ನ ಮರ್ತೋಗೋದು ಇದೆಲ್ಲ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಆ ತರ ಇದ್ದಾಗಲೂ ಕೂಡ ಅದನ್ನ ನಾವು ಎವ್ಯಾಲ್ಯೂಯೇಟ್ ಮಾಡ್ತೀವಿ. ಮಕ್ಕಳಿಗೆ ಫಿಟ್ಸ್ ಇದೆಯಾ ಇಲ್ವಾ ಅಂತ ನಮ್ಗೆ ಆ ಮಿಷಿನ್ ಮೂಲಕ ನಮ್ಗೆ ಗೊತ್ತಾಗುತ್ತೆ. ಇ ಜಿ ಅಂತ ನಾನು ಏನ್ ಹೇಳ್ದೆ ಅದರಲ್ಲಿ ಗೊತ್ತಾಗುತ್ತೆ. ಡಿಟೆಕ್ಟ್ ಮಾಡ್ಕೊಂಡು ಸೂಕ್ತ ನಾವು ಟ್ರೀಟ್ಮೆಂಟ್ ಕೊಟ್ಟಾಗ ಆ ಒಂದು ಮೆಮೊರಿ ಇಶ್ಯೂಸ್, ಲರ್ನಿಂಗ್ ಪ್ರಾಬ್ಲಮ್ಸ್ ಏನಾದ್ರು ಇದ್ರೆ ಸರಿ ಹೋಗುತ್ತೆ. ಅದ್ರ ಜೊತೆ ಜೊತೆಗೇನೆ ಈ ಎಪಿಲೆಪ್ಸಿ ಅಂತ ಏನಿರುತ್ತೆ ಅದ್ರ ಜೊತೆಗೆ ಬಿಹೇವಿಯರಲ್ ಪ್ರಾಬ್ಲಮ್ಸ್ ಕೂಡ ಮಕ್ಕಳಲ್ಲಿ ಇರುತ್ತೆ. ಅಂದ್ರೆ ಕಿರ್ಚಾಡೋದು, ಹೊಡೆಯೋದು, ಮತ್ತೆ ಸ್ನೇಹಿತರ ಜೊತೆಗೆ ಜಗಳ ಆಡೋದು, ಮತ್ತೆ ಹೇಳಿದ ಮಾತು ಕೇಳಲ್ಲ, ಮತ್ತೆ ಕೂತ್ಕಡೆ ಕಡೆ ಕೂತ್ಕೊಳ್ಳಲ್ಲ, ಇದೆಲ್ಲವೂ ಕೂಡ ಫಿಟ್ಸ್ ಜೊತೆಗೆ ಅಸೋಸಿಯೇಟ್ ಆಗಿರುತ್ತೆ. ಹಾಗಾಗಿ ನಾವು ಆ ಒಂದು ಎಪಿಲೆಪ್ಸಿ ಅದನ್ನ ಕಂಟ್ರೋಲ್ ಮಾಡಿದಾಗ ಜೊತೆಗಿರುವಂತ ಬಿಹೇವಿಯರಲ್ ಇಶ್ಯೂಸ್ ಕೂಡ ಅದ್ರ ಜೊತೆಗೆ ತಾನೇ ತಾನೇ ನಿಧಾನಕ್ಕೆ ಕಡಿಮೆ ಆಗುತ್ತೆ. ಸೊ ನಾವು ಅದಕ್ಕೆ ಸೈಕೋ ಸೈಕಾಲಜಿಕಲ್ ಥೆರಪೀಸ್ ಮತ್ತೆ behavioural therapies, cognitive behavioural therapies ಅದನ್ನೆಲ್ಲ ಕೊಡಿಸ್ಬೇಕು.